ಬಾವಿಯ ಕಟ್ಟೆಯ ಮೆಟ್ಟಿಲುಗಳನ್ನಿಳಿದಾಗ ಮುಂಜಾವಿನ ತಣ್ಣನೆಯ ಗಾಳಿ ವಾತ್ಸಲ್ಯದಿಂದ ಅವರನ್ನು ಸವರಿತು. ಕಲ್ಲಿನಿಂದ ಕಟ್ಟಿದ ಬಾವಿಯ ಆಳಕ್ಕೆ ನೋಡುತ್ತಾ ಒಂದು ಕ್ಷಣ ನಿಂತರು. ಅದರ ಕಪ್ಪು ನೀರಿನಲ್ಲಿ ತನ್ನದೇ ಪ್ರತಿಬಿಂಬವು ಅಸ್ಪಷ್ಟವಾಗಿ ಕಾಣಿಸಿತು. ದೀರ್ಘಕಾಲದ ಬಳಕೆಯಿಂದ ಕೈಗಳಿಗೆ ಗಡಸು ತಾಗಿದ ಹಗ್ಗವನ್ನು ಹಿಡಿದು ನೀರೆತ್ತಿ ತಲೆಯ ಮೇಲೆ ಸುರಿದಾಗ ದೇಹದೊಂದಿಗೆ ಮನಸ್ಸಿಗೂ ತಂಪು ಹರಡಿತು. ಅದು ಕೇವಲ ಸ್ನಾನವಾಗಿರಲಿಲ್ಲ, ರಾತ್ರಿಯ ಚಿಂತಾಭಾರಗಳನ್ನು ತೊಳೆದುಹಾಕುವ ಒಂದು ಆಚರಣೆಯೂ ಆಗಿತ್ತು. ಒದ್ದೆ ಬಟ್ಟೆಯಲ್ಲೇ ತುಳಸಿ ಕಟ್ಟೆಯ ಬಳಿ ಸೀಮೆ ಎಣ್ಣೆ ದೀಪ ಹಚ್ಚಿ ಕಣ್ಣು ಮುಚ್ಚಿ ಪ್ರಾರ್ಥಿಸಿದಾಗ ತುಟಿಗಳಲ್ಲಿ ಮಕ್ಕಳ ಹೆಸರುಗಳಿದ್ದವು. ನನ್ನ ಗುರುದೇವನೇ, ಮೋಹನ ಮತ್ತು ಲಕ್ಷ್ಮಿಗೆ ಒಳ್ಳೆಯದಾಗಲಿ. ಎಲ್ಲಿದ್ದರೂ ನೀನೇ ಆಶ್ರಯ. ಅಮ್ಮನ ನೆನಪು ಅವರಿಗೆ ಇರಲಿ. ಪೂಜಾ ಕೋಣೆಯಲ್ಲಿನ ಶ್ರೀಗಂಧ ಮತ್ತು ಕರ್ಪೂರದ ಮಿಶ್ರಗಂಧವು ಆ ಮನೆಯ ಮೂಲೆ ಮೂಲೆಗೂ ಒಂದು ವಿಷಾದದ ತೆಳುಹೊಗೆಯಂತೆ ಹರಡಿತ್ತು. ಗೋಡೆಗೆ ನೇತು ಹಾಕಿದ್ದ ಕಾಲ ಮಾಸದ ನಗುವಿನ ಚಿತ್ರದತ್ತ ಅವರು ನೋಡಿದರು. ರಾಘವ ಮಾಸ್ಟರವರ ಕಪ್ಪು ಬಿಳುಪು ಚಿತ್ರ. ಹಣೆಯ ಮೇಲಿನ ವಿಭೂತಿ ಮತ್ತು ಕಣ್ಣುಗಳಲ್ಲಿನ ಪ್ರೀತಿ ಈಗಲೂ ಜೀವಂತವಿರುವಂತೆ. ಮಾಸ್ಟರೇ, ಮಕ್ಕಳಿಗೊಮ್ಮೆ ಕರೆ ಮಾಡಿ ಹೇಳಿ. ಅಮ್ಮನಿಗೆ ಸುಖವಿದೆಯೇ ಅಂತ ಒಂದು ಮಾತು ಕೇಳಲು ಹೇಳಿ. ಸುಮ್ಮನೆ ಹಣ ಕಳಿಸಿದರೆ ಸಾಕೆ ಅಂತ ಕೇಳಿ. ಮೋಹನ ಈಗ ಮೊದಲಿನಂತೆ ಮಾತಾಡುವುದೇ ಇಲ್ಲ. ಲಕ್ಷ್ಮಿಯ ಧ್ವನಿ ಕೇಳಿ ತಿಂಗಳುಗಳೇ ಆಯಿತು. ಮೊಮ್ಮಕ್ಕಳಿಗೆ ಅಜ್ಜಿ ನೆನಪಿದ್ದಾರೋ ಏನೋ. ಪ್ರತಿಕ್ರಿಯೆಯಿಲ್ಲದ ಆ ಸಂಭಾಷಣೆಗಳು ಅವರ ದಿನಚರಿಯ ಭಾಗವಾಗಿತ್ತು. ಆ ಚಿತ್ರದ ಮುಂದೆ ಅವರು ತಮ್ಮ ಹೃದಯ ತೆರೆದಿಡುತ್ತಿದ್ದರು. ಎದೆಹಿಂಡುವ ದುಃಖಗಳನ್ನು ಹಂಚಿಕೊಳ್ಳಲು ಯಾರೂ ಇಲ್ಲದ ಸಂತೋಷಗಳನ್ನು ಅವರು ಆ ನಿಶ್ಚಲ ಕಣ್ಣುಗಳೊಂದಿಗೆ ಹೇಳಿ ಮುಗಿಸುತ್ತಿದ್ದರು. ಪ್ರತಿ ಕಂಬದಲ್ಲಿ, ಬಾಗಿಲಲ್ಲಿ, ಕಿಟಕಿಯಲ್ಲಿ ಮಕ್ಕಳ ನೆನಪುಗಳು ಅಳಿಯದೆ ಉಳಿದಿದ್ದವು. ಮೋಹನ ಓಡಿ ಆಡುವಾಗ ಬಿದ್ದು ತಾಗಿದ ಗುರುತು ಇಂದಿಗೂ ಹೊಸ್ತಿಲ ಮೇಲೆ ಹಾಗೆಯೇ ಇದೆ. ಎಷ್ಟು ಒರೆಸಿದರೂ ಅಳಿಯದ ಒಂದು ನೆನಪಿನಂತೆ. ಲಕ್ಷ್ಮಿ ಮೊದಲು ಹೆಜ್ಜೆ ಇಟ್ಟಿದ್ದು ಇದೇ ಹೂಮುಖದಲ್ಲಿ, ಮಾಸ್ಟರ್ ಕೈಬೆರಳು ಹಿಡಿದು. ಅವರ ನಗುವಿನ ಅಲೆಗಳು ಈಗಲೂ ಆ ಗೋಡೆಗಳಲ್ಲಿ ಪ್ರತಿಧ್ವನಿಸುವಂತೆ ಗೌರಮ್ಮನವರಿಗೆ ಅನಿಸಿತು. ಆದರೆ ಈಗ ಆ ಗೋಡೆಗಳಿಗೆ ಮೌನದ ದಟ್ಟ ಆವರಣ ಮಾತ್ರ. ಅಡುಗೆ ಮನೆಗೆ ಹೋಗಿ ಕಪ್ಪು ಚಹಾ ಹಾಕಿ ಹಿಂತಿರುಗಿ ಹೂಮುಖಕ್ಕೆ ಬಂದಾಗ ಏಕಾಂತವು ಕಪ್ಪು ಕಂಬಳಿಯಂತೆ ಮತ್ತೆ ಅವರನ್ನು ಆವರಿಸಿತು. ದೂರದ ದೇವಸ್ಥಾನದಿಂದ ಕೇಳಿಬರುತ್ತಿದ್ದ ವೆಂಕಟೇಶ ಸುಪ್ರಭಾತವು ಆ ಶೂನ್ಯತೆಯನ್ನು ಭೇದಿಸಲು ಸಾಕಾಗುತ್ತಿರಲಿಲ್ಲ. ಆ ಹಾಡು ಮುಗಿದಾಗ ಕಾಯುತ್ತಿರುವುದು ಮತ್ತೆ ಅದೇ ಮೌನ ಎಂದು ಅವರಿಗೆ ಗೊತ್ತಿತ್ತು. ಬಿಸಿ ಚಹಾದ ಗಾಜನ್ನು ಕೈಯಲ್ಲಿ ಹಿಡಿದು ಶೂನ್ಯವಾದ ಅಂಗಳಕ್ಕೆ ಕಣ್ಣು ನೆಟ್ಟು ಅವರು ಕುಳಿತರು. ಪ್ರತಿ ಮುಂಜಾವು ಹೊಸ ಭರವಸೆಯದು ಎಂದು ಹೇಳುತ್ತಿದ್ದರು ಗೌರಮ್ಮನವರಿಗೆ. ಅದು ಒಂದು ಫೋನ್ ಕರೆಯ ನಿರೀಕ್ಷೆ, ಮಕ್ಕಳ ಧ್ವನಿಗಾಗಿ ಮತ್ತೊಂದು ಕಾಯುವಿಕೆಯ ಆರಂಭ ಮಾತ್ರವಾಗಿತ್ತು. ಕಟ್ಟೆಯ ಬಳಿ ಸೈಕಲ್ನ ಕಿರಿಕಿರಿ ಗಂಟೆ ಶಬ್ದ ಕೇಳಿದಾಗ ಗೌರಮ್ಮ ಆಲೋಚನೆಗಳಿಂದ ಎಚ್ಚರಾದರು. ಅದು ಹಾಲು ಮಾರುವ ಗೋಪಾಲ. ಪ್ರತಿದಿನವೂ ಆ ಶಬ್ದವೇ ಅವರ ದಿನಕ್ಕೆ ಜೀವಂತವಾದ ಆರಂಭವನ್ನು ನೀಡುತ್ತಿತ್ತು.
ಅಮ್ಮ, ಅವನು ದೀರ್ಘವಾಗಿ ಕರೆದ. ಬರ್ತಾ ಇದ್ದೀನಿ ಮಗನೇ. ಅವರು ನಿಧಾನವಾಗಿ ಎದ್ದು ಸ್ಟೀಲ್ ಪಾತ್ರೆಯೊಂದಿಗೆ ಬಂದರು. ಹಾಲು ಪಾತ್ರೆಗೆ ಸುರಿಯುವಾಗ ಅವನು ಊರಿನ ಸುದ್ದಿಗಳ ಗಂಟನ್ನು ಬಿಚ್ಚಿದ. ಆಚೆ ಮನೆಯ ಸರೋಜಮ್ಮನ ಮಗಳಿಗೆ ಮದುವೆ ನಿಶ್ಚಯವಾಯಿತು. ಅಮೆರಿಕಾದಿಂದ ಹುಡುಗ. ಅಮ್ಮನನ್ನು ಕರೆಯಲು ಬರುತ್ತಾರೆ. ಹೌದಾ, ಒಳ್ಳೆಯ ವಿಷಯ. ಮಕ್ಕಳೆಲ್ಲ ನೆಲೆ ನಿಲ್ಲುವುದನ್ನು ನೋಡೋದೇ ಒಂದು ಸಂತೋಷ. ಅಮ್ಮನ ಕಾಲು ನೋವು ಕಡಿಮೆಯಾಗಿದೆಯೇ? ನಿನ್ನೆ ಮಳೆ ಬಂದಿತ್ತಲ್ಲ, ಅದಕ್ಕೆ ಕೇಳಿದೆ. ಅವನ ಪ್ರಶ್ನೆಯಲ್ಲಿ ಪ್ರಾಮಾಣಿಕ ಕಾಳಜಿ ತುಂಬಿತ್ತು. ಕಡಿಮೆಯಾಗಿದೆ ಮಗನೇ. ನಿನ್ನ ಅಮ್ಮ ಕೊಟ್ಟ ಆ ಲೇಪನ ಒಳ್ಳೆಯದು, ಅವರು ನಗುವಿನೊಂದಿಗೆ ಹೇಳಿದರು. ಅವಳಿಗೆ ನನ್ನ ವಿಚಾರಣೆ ತಿಳಿಸು. ಗೋಪಾಲ ಕೇವಲ ಹಾಲು ಮಾರುವವನಾಗಿರಲಿಲ್ಲ, ಗೌರಮ್ಮನವರಿಗೆ ಅವನು ಸ್ವಂತ ಮಗನಂತಿದ್ದ. ಅವನ ಮನೆಯ ವಿಶೇಷಗಳನ್ನು ಕೇಳಲು, ಅವನಿಗೊಂದು ಸಲಹೆ ನೀಡಲು ಅವರು ಯಾವಾಗಲೂ ಸಮಯ ಕಂಡುಕೊಳ್ಳುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಪತ್ರಿಕೆ ಹಾಕುವ ರಾಮನ ಸೈಕಲ್ ಕೂಡ ಬಂತು. ಅವನು ಪತ್ರಿಕೆಯನ್ನು ಜಗಲಿಯ ಮೇಲೆ ಇಟ್ಟ. ಅಮ್ಮ, ನಿನ್ನೆ ಮಂತ್ರಿ ರಾಜೀನಾಮೆ ಕೊಟ್ಟರು. ಮತ್ತೆ ಅಮೆರಿಕಾದಲ್ಲಿ ಏನೋ ಬಿರುಗಾಳಿ ಬಂದಿದೆಯಂತೆ. ಲೋಕ ನಡೆಯೋ ರೀತಿಯೇ ಹೀಗೆ. ಅವನು ಲೋಕದ ವಿಷಯಗಳನ್ನು ಅವರಿಗಾಗಿ ಸಂಕ್ಷಿಪ್ತಗೊಳಿಸಿದ. ನೀನು ಏನಾದರೂ ತಿಂದೆಯಾ ರಾಮ? ಅವರು ಅವನ ಕ್ಷೇಮ ವಿಚಾರಿಸಿದರು. ಕುಳಿತುಕೋ, ನಾನೊಂದು ಲೋಟ ಚಹಾ ಹಾಕಿ ಕೊಡುತ್ತೇನೆ. ನಂತರ ಬಂದವನು ಕಿರಾಣಿ ಅಂಗಡಿಯ ಸುಕುಮಾರ್ ಅಣ್ಣ. ಹಿಂದಿನ ದಿನ ಹೇಳಿಕೊಟ್ಟ ಸಾಮಾನುಗಳೊಂದಿಗೆ ಬಟ್ಟೆಯ ಚೀಲದಲ್ಲಿ ಅವನು ಬಂದ. ಗೌರಮ್ಮ ಅತ್ತಿಗೆಯವರಿಗೆ ಪ್ರೆಷರ್ ಮಾತ್ರೆ ಮುಗಿದಿದೆಯೇ? ನಾನು ಟೌನ್ಗೆ ಹೋದಾಗ ತಂದಿಡುತ್ತೇನೆ. ಅವನು ಸುಮ್ಮನೆ ಕೇಳುತ್ತಿರಲಿಲ್ಲ, ನೆನಪಿಸುತ್ತಿದ್ದ. ಬೇಡ ಮಗನೇ, ಇನ್ನೂ ಸ್ವಲ್ಪ ಇದೆ, ಮುಗಿದಾಗ ನಾನು ಹೇಳುತ್ತೇನೆ. ಈ ಮೂವರೇ ಗೌರಮ್ಮನವರಿಗೆ ಹೊರ ಜಗತ್ತಿನೊಂದಿಗಿನ ಸಂಬಂಧ. ಅವರ ಧ್ವನಿ ಮತ್ತು ಉಪಸ್ಥಿತಿಯೇ ಆ ದಿನಗಳಿಗೆ ಸ್ವಲ್ಪವಾದರೂ ಜೀವ ತುಂಬುತ್ತಿತ್ತು. ಸ್ವಂತ ರಕ್ತಸಂಬಂಧಿಗಳು ದೂರದ ಮರುಭೂಮಿಗಳಲ್ಲೂ ಮಹಾನಗರಗಳಲ್ಲೂ ಜೀವನ ಹುಡುಕುತ್ತಿರುವಾಗ ಸಂಬಂಧವಿಲ್ಲದ ಈ ಮನುಷ್ಯರು ಪ್ರೀತಿಯ ಕಾಳಜಿಯೊಂದಿಗೆ ಪ್ರತಿದಿನವೂ ಕಟ್ಟೆ ಹಾಯ್ದು ಬರುತ್ತಿದ್ದರು. ಮಧ್ಯಾಹ್ನದ ಬಿಸಿಲಿನ ಸುವರ್ಣ ನೆರಳು ಗೇಟ್ ದಾಟಿ ಹೂಮುಖದ ಕಂಬಗಳ ಮೇಲೆ ಬೀಳತೊಡಗಿತ್ತು. ಹಳೆಯದಾಗಿ ಕಂದು ಬಣ್ಣಕ್ಕೆ ತಿರುಗಿದ ತೋಳು ಕುರ್ಚಿಯಲ್ಲಿ ನೆರಿಗೆ ಬಿದ್ದ ಪತ್ರಿಕೆಯನ್ನು ಬೀಡಿಸಿ ಕುಳಿತಿದ್ದರು ಗೌರಮ್ಮ. ಅಕ್ಷರಗಳು ಕಣ್ಣುಗಳಿಂದ ಜಾರಿ ಹೋಗುತ್ತಿದ್ದವು. ನೆನಪುಗಳನ್ನೇ ಅವರು ನಿಜವಾಗಿ ಓದುತ್ತಿದ್ದರು. ಈ ಹೂಮುಖದಲ್ಲಿ ನಕ್ಕಾಡಿ ಓಡಾಡಿದ ಮಗುವಿನ ನೆನಪು. ದೂರದ ಎಲ್ಲೋ ಓಡಾಟದ ಲೋಕದಲ್ಲಿ ಬದುಕುತ್ತಿರುವ ಮಗನ ನೆನಪು. ಅಷ್ಟರಲ್ಲಿ ಮನೆಯ ನಿಶ್ಚಲತೆಯನ್ನು ಸೀಳಿಕೊಂಡು ಹಳೆಯ ಲ್ಯಾಂಡ್ಲೈನ್ ಫೋನ್ ಗಟ್ಟಿಯಾಗಿ ಶಬ್ದ ಮಾಡಿತು. ಅದು ಸಾಮಾನ್ಯ ರಿಂಗ್ ಟೋನ್ ಆಗಿರಲಿಲ್ಲ, ಗೌರಮ್ಮನವರ ಏಕಾಂತದ ಎದೆಯಲ್ಲಿ ಇರಿದ ಒಂದು ಅಲಾರಾಂ ಆಗಿತ್ತು. ಪ್ರತಿ ಕರೆಗೂ ಅವರ ಹೃದಯ ನಡುಗುತ್ತಿತ್ತು. ಇತ್ತೀಚೆಗೆ ಫೋನ್ ಶಬ್ದ ಮಾಡುತ್ತಿರುವುದು ವಿಮಾ ಕಂಪನಿಗಳವರದ್ದೋ ಅಥವಾ ಮರಣವಾರ್ತೆ ತಿಳಿಸುವುದಕ್ಕೋ ಮಾತ್ರವಾಗಿತ್ತು.
ರಿಸೀವರ್ ಕಡೆಗೆ ನಡೆಯುವಾಗ ಕಾಲುಗಳಿಗೆ ಅಭ್ಯಾಸವಿಲ್ಲದ ನಡುಕವಿತ್ತು. ಅಪರಿಚಿತ ಸಂಖ್ಯೆ ಕಂಡಾಗ ಎದೆ ಬಡಕೊಂಡಿತು. ನಡುಗುವ ಕೈಗಳಿಂದ ಅವರು ರಿಸೀವರ್ ಕಿವಿಗೆ ಒತ್ತಿದರು. ಮರುಬದಿಯಲ್ಲಿ ಒಂದು ಕ್ಷಣದ ಮೌನ. ಆಮೇಲೆ ವರ್ಷಗಳ ನಂತರ ಕಾಯುತ್ತಿದ್ದ ಆ ಧ್ವನಿ. ಅಮ್ಮ, ನಾನು ಮೋಹನ. ಆ ಒಂದೇ ಕರೆಯಲ್ಲಿ ಗೌರಮ್ಮನವರ ಲೋಕ ಪ್ರಕಾಶಿಸಿತು. ಒಣಗಿದ ಅವರ ಹೃದಯದಲ್ಲಿ ಪ್ರೀತಿಯ ಮಳೆಯು ಸುರಿದಂತೆ. ಕಣ್ಣುಗಳು ಸಂತೋಷದಿಂದ ತುಂಬಿ ತುಳುಕಿದವು. ಮಗನೇ, ನನ್ನ ಕೃಷ್ಣ, ಏಕೆ ಈ ನಂಬರ್ನಿಂದ? ನಿನಗೆ ಸುಖವಿದೆಯೇ? ಅಲ್ಲಿ ಎಲ್ಲರಿಗೂ ಸುಖವಿದೆಯೇ? ಮಕ್ಕಳ ಎಲ್ಲಿದ್ದಾರೆ? ಲಕ್ಷ್ಮೀ ಹೇಗಿದ್ದಾಳೆ? ಪ್ರಶ್ನೆಗಳು ಒಂದರ ಹಿಂದೆ ಒಂದರಂತೆ ಉಸಿರುಗಟ್ಟಿ ಹೊರಬಂದವು. ಧ್ವನಿ ಸಂತೋಷದಿಂದ ನಡುಗಿತ್ತು. ಅದೆಲ್ಲ ಆಮೇಲೆ ಹೇಳುತ್ತೇನೆ. ನಾನು ಕಳೆದ ವಾರ ಕಳಿಸಿದ ಹಣ ಸಿಕ್ಕಿತೆ? ಅದನ್ನು ಬ್ಯಾಂಕಿನಲ್ಲಿ ಇಟ್ಟೆಯಾ? ಅವನ ಮಾತುಗಳಲ್ಲಿ ತರಾತುರಿ ಎದ್ದು ಕಾಣುತ್ತಿತ್ತು. ಪ್ರೀತಿಯ ಅಭಿವ್ಯಕ್ತಿಗೋ ಕ್ಷೇಮ ಸಮಾಚಾರಕ್ಕೋ ಸಮಯವಿಲ್ಲದಂತೆ ನಿರ್ದಿಷ್ಟ ಅಜೆಂಡಾಗಳಿರುವ ಒಂದು ವ್ಯಾಪಾರ ಒಪ್ಪಂದದಂತೆ. ಅಮ್ಮನ ಪ್ರಶ್ನೆಗಳೆಲ್ಲ ಆ ಒಂದೇ ಉತ್ತರದಲ್ಲಿ ಅಪ್ರಸ್ತುತವಾದವು. ಸಿಕ್ಕಿತು ಮಗನೇ, ನಾನು ಸುಕುಮಾರನಿಗೆ ಹೇಳಿ. ಅವರು ವಾಕ್ಯವನ್ನು ಪೂರ್ಣಗೊಳಿಸುವ ಮುನ್ನವೇ ಅವನು ಮತ್ತೆ ಮಾತು ಕತ್ತರಿಸಿದ. ಅದೆಲ್ಲ ಸರಿ, ಈಗ ತುರ್ತಾಗಿ ಇನ್ನೂ ಸ್ವಲ್ಪ ಹಣ ಬೇಕು. ಇಲ್ಲಿ ಒಂದು ವ್ಯಾಪಾರ ಸಮಸ್ಯೆ. ಅದನ್ನು ನಾನು ನಂತರ ವಿವರವಾಗಿ ಕರೆ ಮಾಡಿ ಹೇಳುತ್ತೇನೆ. ಅಮ್ಮ, ಸದ್ಯಕ್ಕೆ ಬ್ಯಾಂಕ್ಗೆ ಹೋಗಿ ಒಂದು 5 ಲಕ್ಷ ರೂಪಾಯಿಯನ್ನು ಸಂತೋಷನ ಖಾತೆಗೆ ವರ್ಗಾಯಿಸು. ಅವನ ನಂಬರ್ ನಾನು ಮೆಸೇಜ್ ಮಾಡುತ್ತೇನೆ. ಬೇಗ ಆಗಬೇಕು, ಇಂದೇ ಆಗಬೇಕು. ಅವನ ಮಾತುಗಳಲ್ಲಿನ ಅಧಿಕಾರ ಮತ್ತು ಅಸಹನೆ ಗೌರಮ್ಮನವರ ಎದೆಗೆ ಒಂದು ಭಾರವನ್ನು ಹೇರಿತು. ಅದೇಕೆ ಮಗನೇ ಅಷ್ಟು ಬೇಗ ಇಷ್ಟೊಂದು ಹಣ? ಏನಾಯಿತು ನಿನಗೆ? ನನ್ನ ಬಳಿ ಹೇಳು. ಅಮ್ಮನಿಗೆ ಗೊತ್ತಾಗಬೇಕಲ್ಲ. ಅಮ್ಮ, ನಿನಗೆ ಅದ್ಯಾವುದೂ ಬೇಡ. ಕೇಳಿದ ಪ್ರಶ್ನೆಗೆ ಮಾತ್ರ ಉತ್ತರ ಹೇಳಿದರೆ ಸಾಕು. ಹೇಳಿದ ಕೆಲಸ ಮಾಡು. ನನಗೆ ಇಲ್ಲಿ ಸಾವಿರ ಪ್ರಶ್ನೆ ಕೇಳಿ ಕುಳಿತುಕೊಳ್ಳಲು ಸಮಯವಿಲ್ಲ. ನಾನು ಆಮೇಲೆ ಕರೆ ಮಾಡುತ್ತೇನೆ. ಸಂಪರ್ಕ ಕಡಿತಗೊಂಡಿತು. ಫೋನಿನ ಇನ್ನೊಂದು ತುದಿಯಲ್ಲಿ ದೀರ್ಘವಾದ ಬೀಪ್ ಶಬ್ದ ಮಾತ್ರ. ಆ ಶಬ್ದವು ಅವರ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ರಿಸೀವರ್ ಕೈಯಲ್ಲಿಯೇ ತಣ್ಣಗಾಯಿತು. ಗೌರಮ್ಮನವರ ಮುಖದಲ್ಲಿ ಮೂಡಿದ ಸಂತೋಷದ ತೆಳುಬೆಳಕು ಸಂಪೂರ್ಣವಾಗಿ ಮಾಯವಾಯಿತು. ಮಗನ ಧ್ವನಿ ಕೇಳಿದ ಆರಾಮಕ್ಕಿಂತ ಅವನ ಮಾತುಗಳಲ್ಲಿನ ತಣ್ಣನೆಯ ಸ್ವಭಾವವೇ ಅವರ ಹೃದಯಕ್ಕೆ ಆಳವಾಗಿ ನಾಟಿತ್ತು. ಹಣದ ಲೆಕ್ಕಾಚಾರಗಳ ನಡುವೆ ಅಮ್ಮನಿಗೆ ಸುಖವಿದೆಯೇ ಎಂದು ಸುಮ್ಮನೆ ಒಂದು ಮಾತು ಕೇಳಲು ಅವನು ಮರೆತಿದ್ದ. ಅಥವಾ ನೆನಪಿಸಿಕೊಳ್ಳಲು ಶ್ರಮಿಸಲಿಲ್ಲ. ಅವರು ತಿರುಗಿ ತೋಳು ಕುರ್ಚಿಯಲ್ಲಿ ಬಂದು ಕುಳಿತರು. ಕೈಯಿಂದ ಜಾರಿಹೋದ ಪತ್ರಿಕೆ ಗಾಳಿಯಲ್ಲಿ ನಿಧಾನವಾಗಿ ಮಗುಚುತ್ತಿತ್ತು. ಮರಣವಾರ್ತೆಗಳ ಕಾಲಂನಲ್ಲಿ ಯಾರೋ ಕೆಲವರ ಹೆಸರುಗಳು. ಆ ಸಂಭಾಷಣೆಯ ನಂತರ ಅವರು ಮತ್ತಷ್ಟು ಒಂಟಿಯಾದರು. ಅಲ್ಲಿಯವರೆಗೆ ಮನೆಗೆ ಏಕಾಂತದ ವಾಸನೆಯಿತ್ತಿದ್ದರೆ ಈಗ ಅದಕ್ಕೆ ಮರಣದ ವಾಸನೆಯೂ ಸೇರಿದಂತೆ ಅವರಿಗೆ ಅನಿಸಿತು. ತನ್ನದೇ ನಿರೀಕ್ಷೆಗಳ ಮರಣ.
ಸಂಜೆ ಮಂಕು ಕವಿದ ವಾತಾವರಣದಲ್ಲಿ ಆಕಾಶ ಕಪ್ಪಗಿತ್ತು. ಅಂಗಳದ ಸಂಪಿಗೆ ಮರದ ಎಲೆಗಳಿಗೆ ತಾಗಿ ಮಳೆಹನಿಗಳು ನವಿರಾದ ಸಂಗೀತವನ್ನು ನುಡಿಸಿದವು. ಹೊರಗೆ ಜಿನುಗುವ ಮಳೆ ಒಂದು ಮೃದುವಾದ ಹೊದಿಕೆಯಂತೆ ಭೂಮಿಯನ್ನು ಆವರಿಸಿದಾಗ ಗೌರಮ್ಮ ತಮ್ಮ ಕೋಣೆಯ ಹಳೆಯ ಮರದ ಪೆಟ್ಟಿಗೆಯ ಬಳಿಗೆ ಹೋದರು. ಕಾಲದ ಹಳೆಯ ವಾಸನೆಯಿದ್ದ ಆ ಪೆಟ್ಟಿಗೆಯನ್ನು ತೆರೆದಾಗ ಒಳಗಡೆ ಸುರಕ್ಷಿತವಾಗಿ ಸುತ್ತಿಟ್ಟಿದ್ದ ಫೋಟೋ ಆಲ್ಬಮ್ ಅವರ ಕೈಗಳಿಗೆ ಸಿಕ್ಕಿತು. ಬೆಳ್ಳಿ ನೂಲುಗಳಿಂದ ಜೋಡಿಸಿದ್ದ ಆಲ್ಬಂನ ಹೊರಕವಚದ ಧೂಳನ್ನು ಬೆರಳಿನಿಂದ ಒರೆಸಿದಾಗ ನೆನಪುಗಳ ಒಂದು ಲೋಕವನ್ನು ಅವರು ತಮಗಾಗಿ ತೆರೆಯುತ್ತಿದ್ದಾರೆ ಎನಿಸಿತು. ಪ್ರತಿ ಪುಟವೂ ಒಂದು ಕಾಲಘಟ್ಟಕ್ಕೆ ತೆರೆದ ಬಾಗಿಲಾಗಿತ್ತು. ಮೊದಲ ಪುಟದಲ್ಲಿಯೇ ರಾಘವ ಮಾಸ್ಟರ್ ಅವರೊಂದಿಗೆ ಕಪ್ಪು ಬಿಳುಪು ಮದುವೆಯ ಫೋಟೋ. ನಾಚಿಕೆಯಿಂದ ಮುಖ ತಗ್ಗಿಸಿ ರೇಷ್ಮೆ ಸೀರೆಯಲ್ಲಿ ಸಿದ್ಧವಾಗಿ ನಿಂತ ಯುವತಿ ಗೌರಮ್ಮ. ಮಾಸ್ಟರ್ ಮುಖದಲ್ಲಿ ಹೆಮ್ಮೆಯ ಮತ್ತು ಪ್ರೀತಿಯ ನಗುವಿತ್ತು. ಆ ನೋಟ ಇಂದಿಗೂ ತನ್ನ ಸುತ್ತಲೂ ಇದೆ ಎಂದು ಸುಮ್ಮನೆ ನೆನಪಿಸಿಕೊಂಡರು. ಮುಂದಿನ ಪುಟಗಳು ಮಕ್ಕಳ ನೆನಪುಗಳಿಂದ ತುಂಬಿದ್ದವು. ರಕ್ತದ ಮಗುವಾಗಿದ್ದ ಮೋಹನನನ್ನು ಮೊದಲು ಕೈಗಳಲ್ಲಿ ಹಿಡಿದಾಗ ಎದೆಯಲ್ಲಿ ತುಂಬಿದ ಆನಂದ, ಲಕ್ಷ್ಮಿಯ ಮೊದಲ ನಗು, ಆಟಗಳು, ಅವರ ತುಂಟತನಗಳು, ಹಠಗಳು ಎಲ್ಲವೂ ನಿನ್ನೆ ನಡೆದಂತೆ. ಮುಂದಿನ ಹಲ್ಲು ಕಳೆದುಕೊಂಡು ನಿಷ್ಕಳಂಕವಾಗಿ ನಗುವ ಲಕ್ಷ್ಮಿಯ ಚಿತ್ರ ಕಂಡಾಗ ಅರಿವಿಲ್ಲದೆ ಅವರ ತುಟಿಗಳಲ್ಲೂ ಒಂದು ನಗು ಮೂಡಿತು. ನನ್ನ ಕುರುಂಬಿ, ಅವರು ಮೆಲ್ಲಗೆ ನುಡಿದರು. ಪುಟಗಳನ್ನು ತಿರುಗಿಸುವಾಗ ದೊಡ್ಡ ಮನೆಯ ಸಂತೋಷದ ದಿನಗಳ ವರ್ಣಚಿತ್ರಗಳು ಮೂಡಿಬಂದವು. ಹಬ್ಬದ ದಿನಗಳಲ್ಲಿ ಬಂಧುಗಳು, ಮಕ್ಕಳು ಎಲ್ಲರೂ ಸೇರಿ ಮನೆಯ ತುಂಬಿದ್ದ ದಿನಗಳು. ಅಂಗಳ ತುಂಬಾ ಹೂವಿನ ರಂಗೋಲಿ, ಬಾಳೆ ಎಲೆಯಲ್ಲಿ ಬಡಿಸಿದ ಭೋಜನದ ವಾಸನೆ, ಜೋಕಾಲಿ ಆಟದ ಸಂಭ್ರಮದ ಕೂಗು. ಎಲ್ಲದರ ನಡುವೆ ರಾಘವ ಮಾಸ್ಟರ್ ಅವರ ನಗುವಿನ ಘೋಷಣೆ ಒಂದು ಉತ್ಸವದಂತೆ ತುಂಬಿತ್ತು. ಅಂದಿನ ಆ ಸಂತೋಷಗಳೆಲ್ಲ ಇಂದೊಂದು ಮಸುಕಾದ ಕನಸು ಮಾತ್ರವಾಗಿ ಉಳಿದಿವೆ. ಈಗ ಹಬ್ಬ ಬರುವುದು ಕ್ಯಾಲೆಂಡರ್ನ ಕೆಂಪು ಅಂಕಿಗಳಲ್ಲಿ ಮಾತ್ರ. ಮಕ್ಕಳು ಕಳಿಸುವ ಹಣ ಬ್ಯಾಂಕಿನ ನಿಶ್ಚಲ ಲೆಕ್ಕಗಳಲ್ಲಿ ನಿದ್ರಿಸುವಾಗ ಈ ದೊಡ್ಡ ಮನೆಯಲ್ಲಿ ಗೌರಮ್ಮನವರ ಏಕಾಂತಕ್ಕೆ ಸಂಗಾತಿಯಾಗಿ ಯಾರೂ ಬರುವುದಿಲ್ಲ. ಈ ಪ್ರೀತಿಯೆಲ್ಲ ಎಲ್ಲಿಗೆ ಮಾಯವಾಯಿತು ಮಾಸ್ಟರೇ? ಅವರು ಆಲ್ಬಂನ ಚಿತ್ರದ ಮೇಲೆ ಬೆರಳು ಓಡಿಸುತ್ತಾ ಕೇಳಿದರು. ಮಾಸ್ಟರ್ರ ನಗುವಿನ ಮುಖಕ್ಕೆ ಉತ್ತರವಿಲ್ಲ. ಇಂದಿ ಮನೆಯ ಪ್ರತಿ ಮೂಲೆಯಲ್ಲೂ ಕಟ್ಟಿಕೊಂಡಿರುವ ಮೌನಕ್ಕೆ ಮರಣದ ತಂಪಿದೆ ಎಂದು ಅವರಿಗೆ ಅನಿಸಿತು. ಪ್ರತಿ ಚಿತ್ರವೂ ಇಂದಿನ ಏಕಾಂತದ ಆಳವನ್ನು ಹೆಚ್ಚಿಸಿತು. ನೆನಪುಗಳಿಗೆ ಭಾರವಾದಾಗ ಅವರು ಆಲ್ಬಂ ಮುಚ್ಚಿಟ್ಟರು. ಒಂದು ಹನಿ ಕಣ್ಣೀರು ಕಾಲ ಮಾಸದ ಒಂದು ಚಿತ್ರದ ಮೇಲೆ ಬಿದ್ದು ಚೆಲ್ಲಾಪಿಲ್ಲಿಯಾಯಿತು. ದಿನಗಳು ಮತ್ತೆ ಕಳೆದು ಹೋದವು. ನೆನಪುಗಳ ಭಾರ ಹೊತ್ತು ಗೌರಮ್ಮ ಮನೆಯ ಮೌನದಲ್ಲಿ ದಿನಗಳನ್ನು ದೂಡಿದರು. ಒಂದು ಮಧ್ಯಾಹ್ನ ಅಂಗಳದಲ್ಲಿ ಕಾಲಿನ ಸದ್ದು ಕೇಳಿ ಅವರು ಹೂಮುಖದತ್ತ ನೋಡಿದರು. ಕಟ್ಟೆ ದಾಟಿ ಪರಿಚಿತವಾದ ಒಂದು ರೂಪ ಬರುತ್ತಿರುವುದು ಕಂಡಾಗ ಅವರಿಗೆ ಆಶ್ಚರ್ಯವಾಯಿತು. ತಮ್ಮ ತಂಗಿಯ ಮಗ ಸಂತೋಷ. ಅವನ ಕೈಯಲ್ಲಿ ಕಾಗದದಲ್ಲಿ ಸುತ್ತಿದ ಏನೋ ಒಂದು ಭದ್ರವಾಗಿತ್ತು.
ದೊಡ್ಡಮ್ಮ! ಮುರಿಯದ ಧ್ವನಿಯಲ್ಲಿ ಅವನು ದೀರ್ಘವಾಗಿ ಕರೆಯುತ್ತಾ ಹೂಮುಖಕ್ಕೆ ಬಂದ. ಅವನ ಕೈಯಲ್ಲಿದ್ದ ಪೊಟ್ಟಣದಿಂದ ಬಿಸಿ ಬೋಂಡ, ಪಕೋಡಾದ ಸುವಾಸನೆ ಆ ವಾತಾವರಣದಲ್ಲಿ ತುಂಬಿತು. ಅವನ ಅನಿರೀಕ್ಷಿತ ಆಗಮನ ಗೌರಮ್ಮನವರ ಒಣಗಿದ ಮನಸ್ಸಿನಲ್ಲಿ ಸಂತೋಷದ ನೀರು ಚಿಮ್ಮಿಸಿತು. ಅವನು ಓಡಿಹೋಗಿ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದ. ಏನೋ ಮಗನೇ, ಈ ಕಡೆ ಯಾವುದೇ ಮುನ್ಸೂಚನೆಯಿಲ್ಲದೆ? ಅವರು ವಾತ್ಸಲ್ಯದಿಂದ ಕೇಳಿದರು. ದೊಡ್ಡಮ್ಮನನ್ನು ನೋಡಲು ತುಂಬಾ ಅನಿಸಿತು. ತಕ್ಷಣ ಹೊರಟು ಬಂದೆ. ದುಬೈನಲ್ಲಿರುವ ಮೋಹನ ಅಣ್ಣಲಕ್ಷ್ಮಿ ಅತ್ತಿಗೆಯವರಿಗೆ ವಿಡಿಯೋ ಕಾಲಿನಲ್ಲಿ ನೋಡಬಹುದಲ್ಲ. ನಾವು ಹತ್ತಿರದವರು ಓಡಿಬರಬೇಕಲ್ಲ. ಅವನ ಮಾತುಗಳಲ್ಲಿ ಜೇನುತುಪ್ಪ ಸವರಿತು. ಅವನು ಅವರ ಕಾಲುಗಳನ್ನು ನಿಧಾನವಾಗಿ ನೇವರಿಸಿದ. ಅವನ ಪ್ರೀತಿಯ ಅಭಿವ್ಯಕ್ತಿಯಿಂದ ಗೌರಮ್ಮನವರ ಮನಸ್ಸು ತುಂಬಿತು. ವಿಶೇಷಗಳನ್ನು ಹೇಳುವಾಗ ಅವನು ಹೊಸ ವ್ಯಾಪಾರ ಯೋಜನೆಗಳ ಬಗ್ಗೆ ಮಾತನಾಡಿದ. ಅವನ ಕಣ್ಣುಗಳಲ್ಲಿ ದೊಡ್ಡ ಕನಸುಗಳ ಹೊಳಪಿತ್ತು. ಸಂಭಾಷಣೆಯ ನಡುವೆಯೇ ಅವನು ತಂತ್ರದಿಂದ ವಿಷಯಕ್ಕೆ ಬಂದ. ದೊಡ್ಡಮ್ಮ, ನೀನು ಅಂದುಕೊಂಡರೆ ಮಾತ್ರ ನಾನು ಈ ವ್ಯಾಪಾರ ಪ್ರಾರಂಭಿಸಲು ಸಾಧ್ಯ. ಸ್ವಲ್ಪ ಹಣ ಬೇಕು. ಮೋಹನ ಅಣ್ಣನನ್ನು ಕೇಳಿ ಪ್ರಯೋಜನವಿಲ್ಲವನಿಗೆ ಇದೆಲ್ಲ ಅರ್ಥವಾಗುವುದಿಲ್ಲ. ದೊಡ್ಡಮ್ಮನೇ ನನ್ನ ಒಂದೇ ಒಂದು ಆಶ್ರಯ. ದೊಡ್ಡಮ್ಮನ ಪ್ರಾರ್ಥನೆ ಮತ್ತು ಆಶೀರ್ವಾದವಿದ್ದರೆ ನಾನು ಉದ್ಧಾರವಾಗುತ್ತೇನೆ. ಬೇಡಿಕೆ ಕೇಳಿದ ತಕ್ಷಣ ಗೌರಮ್ಮನವರ ಮುಖ ಬಾಡಿತು. ಹಿಂದೆ ಹಲವು ಬಾರಿ ವ್ಯಾಪಾರಕ್ಕಾಗಿ ಅವನು ದೊಡ್ಡ ಮೊತ್ತದ ಹಣ ತೆಗೆದುಕೊಂಡಿದ್ದಾನೆ. ಅದೆಲ್ಲವನ್ನೂ ದುಂದುವೆಚ್ಚ ಮಾಡಿ ಹಾಳು ಮಾಡಿದ್ದೇ ಫಲ. ರಾಘವ ಮಾಸ್ಟರ್ ಜೀವಿಸಿದ್ದಾಗ ಕಟ್ಟುನಿಟ್ಟಾಗಿ ಹೇಳಿದ್ದ ಮಾತು ಅವರಿಗೆ ನೆನಪಾಯಿತು. ಅವನನ್ನು ಮನೆಗೆ ಸೇರಿಸಬೇಡ ಗೌರಮ್ಮ. ಅವನ ಕಣ್ಣಲ್ಲಿ ಪ್ರೀತಿಯಲ್ಲ ದುರಾಸೆ ಇದೆ. ಅವನು ನಿನ್ನನ್ನೂ ಮೋಸ ಮಾಡುತ್ತಾನೆ. ಆ ಮಾತುಗಳು ಒಂದು ಎಚ್ಚರಿಕೆಯಾಗಿ ಮನಸ್ಸಿನಲ್ಲಿ ಮೊಳಗಿದರೂ ಸಂತೋಷನ ಪ್ರೀತಿಯ ಅಭಿವ್ಯಕ್ತಿಗಳ ಮುಂದೆ ಅವರ ಪ್ರತಿರೋಧ ದುರ್ಬಲವಾಯಿತು. ಈ ಲೋಕದಲ್ಲಿ ದೊಡ್ಡಮ್ಮ ಬಿಟ್ಟು ನನಗೆ ಬೇರೆ ಯಾರಿದ್ದಾರೆ? ಸ್ವಂತ ಮಕ್ಕಳಿಗೆ ಕೂಡ ತೋರಿಸಲು ಆಗದ ಪ್ರೀತಿ ನನಗೆ ದೊಡ್ಡಮ್ಮನ ಮೇಲಿದೆ. ಅವನು ಕಣ್ಣು ತುಂಬಿಕೊಂಡು ಹೇಳಿದಾಗ ಆ ತಾಯಿಯ ಹೃದಯ ಕರಗಿತು. ಮಕ್ಕಳು ಸಹ ತೋರಿಸದ ಈ ಪ್ರೀತಿಯನ್ನು ತಾನು ಏಕೆ ಬೇಡ ಎನ್ನಬೇಕು ಎಂದು ಅವರ ಮನಸ್ಸು ಪಿಸುಗುಟ್ಟಿತು. ಅವನ ಕಣ್ಣುಗಳಲ್ಲಿನ ದುರಾಸೆಯ ಕಿಡಿಗಳನ್ನು ಆ ತಾಯಿ ಮನಸ್ಸು ಗುರುತಿಸಲಾಗಲಿಲ್ಲ. ಪ್ರೀತಿಗಾಗಿ ಹಂಬಲಿಸುತ್ತಿದ್ದ ಆ ಹೃದಯ ಅವನ ಕಪಟ ಮಾತುಗಳನ್ನು ನಂಬಿತು. ಬರಲಿರುವ ಒಂದು ದೊಡ್ಡ ದುರಂತದ ಆರಂಭವೇ ಆ ನಿರ್ಧಾರ ಎಂದು ಅವರಿಗೆ ತಿಳಿದಿರಲಿಲ್ಲ. ಬಲೆಯ ವಾಸನೆಯಿದ್ದ ಆ ಪ್ರೀತಿಯ ಮುಂದೆ ಅವರು ಮತ್ತೆ ಸೋತುಹೋದರು. ಸೋಮವಾರದ ಮುಂಜಾವು ದೊಡ್ಡಮನೆ ಗ್ರಾಮದಲ್ಲಿ ಎಂದಿನಂತೆ ಶಾಂತವಾಗಿ ಸುರಿಯಿತು. ಚಹಾ ಅಂಗಡಿಯಿಂದ ಸುಕುಮಾರ್ ಅಣ್ಣನ ರೇಡಿಯೋದಿಂದ ಹರಿಯುತ್ತಿದ್ದ ಲಲಿತಗೀತೆಯ ನವಿರಾದ ಶಬ್ದಗಳೊಂದಿಗೆ ಗೋಪಾಲ ತನ್ನ ಹಳೆಯ ಸೈಕಲ್ನಲ್ಲಿ ಹಾಲಿನ ಪ್ಯಾಕೆಟ್ಗಳೊಂದಿಗೆ ಪ್ರಯಾಣ ಮುಂದುವರೆಸಿದ. ಪ್ರತಿ ಮನೆಯ ಕಟ್ಟೆಯ ಬಳಿಯೂ ಅವನ ಸೈಕಲ್ ನಿಂತಿತು. ಗಂಟೆ ಬಾರಿಸಿತು, ಹಾಲಿನ ಪ್ಯಾಕೆಟ್ ಇಟ್ಟಿತು, ಪ್ರಯಾಣ ಮುಂದುವರೆಸಿತು. ಅದು ಒಂದು ತಾಳದಂತೆ ವರ್ಷಗಳಿಂದ ಅವನ ಜೀವನದ ಭಾಗವಾಗಿತ್ತು. ದೊಡ್ಡಮನೆಯ ದೊಡ್ಡ ಗೇಟ್ ಮುಂದೆ ಸೈಕಲ್ ನಿಲ್ಲಿಸಿದಾಗ ಅವನ ತುಟಿಯಲ್ಲೊಂದು ನಗು ಇತ್ತು.
ಗೌರಮ್ಮನವರ ದಿನದ ಆರಂಭ ತನ್ನ ಈ ಗಂಟೆ ಶಬ್ದ ಕೇಳಿಯೇ ಆಗುತ್ತದೆ. ಅವನು ಕಟ್ಟೆಯ ಕಲ್ಲಿನ ಮೇಲೆ ಹಾಲಿನ ಪ್ಯಾಕೆಟ್ ಇಟ್ಟು ಎಂದಿನಂತೆ ಗಂಟೆ ಬಾರಿಸಿದ. ಟಿಂಗ್ ಟಿಂಗ್. ಆದರೆ ಒಳಗೆಂದಿನ ಪ್ರತಿಕ್ರಿಯೆ ಬರಲಿಲ್ಲ. ಬಾಗಿಲು ತೆರೆಯುವ ಶಬ್ದವಾಗಲಿ, ಯಾರೋ ಗೋಪಾಲನ ಎಂಬ ಪ್ರೀತಿ ತುಂಬಿದ ಪ್ರಶ್ನೆಯಾಗಲಿ ಕೇಳಿಸಲಿಲ್ಲ. ಸಾಮಾನ್ಯವಾಗಿ ಈ ಸಮಯದಲ್ಲಿ ಪತ್ರಿಕೆ ಓದಲೋ ಹಾಲು ತೆಗೆದುಕೊಳ್ಳಲೋ ಅವರು ಬಾಗಿಲಲ್ಲೇ ಇರುತ್ತಿದ್ದರು. ಅಮ್ಮ ಸ್ನಾನ ಮಾಡುತ್ತಿರಬೇಕು ಅಥವಾ ಪೂಜೆಯಲ್ಲಿ ಇರಬೇಕು, ಅವನು ಸ್ವತಃ ಸಮಾಧಾನ ಮಾಡಿಕೊಂಡ. ಇನ್ನೂ ಸ್ವಲ್ಪ ಸಮಯ ಕಾದರೂ ಯಾವುದೇ ಅರಿವು ಕೇಳಿಸದೆ ಅವನು ಪ್ರಯಾಣ ಮುಂದುವರೆಸಿದ. ಆದರೂ ಮನಸ್ಸಿನ ಮೂಲೆಯಲ್ಲಿ ಒಂದು ಸಣ್ಣ ಕಸಿವಿಸಿ ಉಳಿದಿತ್ತು. ಮಂಗಳವಾರ ಬೆಳಿಗ್ಗೆ ಅವನು ಬಂದಾಗ ಎದೆ ನಡುಗಿತು. ಹಿಂದಿನ ದಿನ ಇಟ್ಟಿದ್ದ ಹಾಲಿನ ಪ್ಯಾಕೆಟ್ ಹಾಗೆಯೇ ಕಟ್ಟೆಯ ಮೇಲಿತ್ತು. ಬಿಸಿಲಿಗೆ ಸ್ವಲ್ಪ ಉಬ್ಬಿ ಇರುವೆಗಳು ಅದರ ಸುತ್ತಲೂ ಒಂದು ಹಾದಿಯನ್ನು ನಿರ್ಮಿಸಿದ್ದವು. ಗೋಪಾಲನ ಎದೆಯಲ್ಲಿ ಆತಂಕವು ಗಟ್ಟಿಯಾಯಿತು. ಗೌರಮ್ಮನವರ ಅಭ್ಯಾಸಗಳು ಎಂದಿಗೂ ಒಂದೇ ಒಂದು ದಿನವೂ ತಪ್ಪುತ್ತಿರಲಿಲ್ಲ. ಜ್ವರವಿದ್ದರೂ ಅವರು ಬಾಗಿಲು ತೆರೆದು ವಿಷಯ ಹೇಳುತ್ತಿದ್ದರು. ಅವನ ಗಂಟಲು ಒಣಗಿತು. ಸೈಕಲ್ ಸ್ಟ್ಯಾಂಡ್ ಮೇಲೆ ಇಟ್ಟು ಅವನು ಗೇಟ್ ದಾಟಿ ಒಳಗೆ ನಡೆದ. ಅಂಗಳದಲ್ಲಿ ಬಿದ್ದಿರುವ ಗಣಿಗಲೆ ಹೂಗಳನ್ನು ಯಾರೂ ಗುಡಿಸಿರಲಿಲ್ಲ. ತುಳಸಿ ಕಟ್ಟೆಯ ದೀಪ ನಿನ್ನೆ ಹಚ್ಚಿದ ಕುರುಹಿಲ್ಲ. ಅವನ ಹೃದಯ ಬಡಿತ ಹೆಚ್ಚಿತು. ಅಮ್ಮಾ, ಗೌರಮ್ಮ, ಅವನು ಜೋರಾಗಿ ಕರೆದ. ಪ್ರತಿಕ್ರಿಯೆಯಿಲ್ಲ. ಬಡಿದರೆ ಕೇಳಿಸುವಷ್ಟು ದೂರದಲ್ಲಿ ನೆರೆಮನೆಗಳಿದ್ದರೂ ಈ ಮನೆಯ ಎತ್ತರದ ಗೋಡೆಗಳೊಳಗೆ ಒಂದು ಲೋಕವು ಪ್ರತ್ಯೇಕವಾಗಿ ಉಳಿದಿತ್ತು. ಅವನು ಹೋಗಿ ಬಾಗಿಲಿಗೆ ಗಟ್ಟಿಯಾಗಿ ಬಡಿದ. ಒಳಗೆ ದಟ್ಟವಾದ ಮೌನ ಮಾತ್ರ. ಮರಣದ ವಾಸನೆಯಿದ್ದ ಒಂದು ರೀತಿಯ ಮೌನ. ಆ ಮೌನಕ್ಕೆ ಒಂದು ಭೀಕರತೆ ಇದೆ ಎಂದು ಅವನಿಗೆ ಅನಿಸಿತು. ಅವನ ಮನಸ್ಸಿನಲ್ಲಿ ಭಯವು ಕಪ್ಪು ಮೋಡದಂತೆ ಸುಳಿದಾಡಿತು. ಇನ್ನು ಏನೂ ಸರಿಯಾಗಲಾರದು ಎಂದು ಅವನ ಅಂತಃಕರಣ ಪಿಸುಗುಟ್ಟಿತು. ಗೋಪಾಲ ಒಂದು ಕ್ಷಣ ಸ್ತಬ್ಧನಾದ. ನಂತರ ಏನು ಮಾಡಬೇಕೆಂದು ತಿಳಿಯದೆ ತಿರುಗಿ ಸೈಕಲ್ನತ್ತ ಓಡಿದ. ಪ್ರತಿ ತುಳಿಯುವಿಕೆಯಲ್ಲಿ ಅವನ ಎದೆಯ ಬಡಿತ ಹೆಚ್ಚಿತು. ಸುಕುಮಾರ್ ಅಣ್ಣನ ಚಹಾ ಅಂಗಡಿಯ ಬಳಿಗೆ ಅವನು ಓಡಿ ತಲುಪಿದ. ಸೈಕಲ್ ಎಸೆದು ಅಂಗಡಿಗೆ ಪ್ರವೇಶಿಸಿದಾಗ ಅವನ ಆತಂಕ ಕಂಡು ಅಲ್ಲಿದ್ದವರು ಗಾಬರಿಗೊಂಡರು. ಏನೋ ಗೋಪಾಲ, ಯಾಕೆ ಉಬ್ಬಸ? ಸುಕುಮಾರ್ ಅಣ್ಣ ಚಹಾ ಕದಡುತ್ತಿದ್ದುದನ್ನು ನಿಲ್ಲಿಸಿ ಕೇಳಿದರು. ಗೌರಮ್ಮ ಬಾಗಿಲು ತೆರೆಯುತ್ತಿಲ್ಲ. ನಿನ್ನೆ ಇಟ್ಟ ಹಾಲು ಅಲ್ಲಿಯೇ ಇದೆ. ಅವನು ಪದಗಳಿಗಾಗಿ ಹುಡುಕಿದ. ವಿಷಯ ತಿಳಿದಾಗ ಸುಕುಮಾರ್ ಅಣ್ಣನ ಮುಖದಲ್ಲೂ ಆತಂಕ ನೆರಳಾಡಿತು. ದೇವರೇ, ಅವರಿಗೆ ಬೇರೆ ಕಾಯಿಲೆಯಲ್ಲ. ಅವರು ಮಾತುಗಳನ್ನು ಅರ್ಧಕ್ಕೆ ನಿಲ್ಲಿಸಿದರು. ನಾವು ನೆರೆಹೊರೆಯವರನ್ನು ಕರೆಯೋಣ. ಒಬ್ಬರೇ ಒಳಗೆ ಹೋಗುವುದು ಸರಿಯಲ್ಲ, ಅವರು ಜವಾಬ್ದಾರಿಯಿಂದ ಹೇಳಿದರು. ಅವರು ನೆರೆಹೊರೆಯವರಾದ ರಾಘವನಾಯಕ ಮತ್ತು ಸುಗುಣನನ್ನು ಕರೆದರು. ನಾಲ್ವರು ಆತಂಕದಿಂದ ದೊಡ್ಡಮನೆಯತ್ತ ನಡೆದಾಗ ಎಲ್ಲರ ಮನಸ್ಸಿನಲ್ಲೂ ಪ್ರಾರ್ಥನೆಯಿತ್ತು. ಮತ್ತೆ ಅವರು ಬಾಗಿಲಿಗೆ ಗಟ್ಟಿಯಾಗಿ ಬಡಿದು ಕರೆದರು. ಒಳಗೆ ಉಸಿರು ನಿಂತಂತ ದಟ್ಟ ಮೌನ.
ಬಾಗಿಲು ಮುರಿಯುವುದೇ ದಾರಿ, ರಾಘವ ನಾಯಕ ದೃಢಧ್ವನಿಯಲ್ಲಿ ಹೇಳಿದರು. ನಾಲ್ವರು ಸೇರಿ ಭುಜಗಳಿಂದ ಬಾಗಿಲಿಗೆ ರಭಸವಾಗಿ ಡಿಕ್ಕಿ ಹೊಡೆದರು. ಕಾಲದ ಹಳೆಯದಾಗಿದ್ದರೂ ಶತಮಾನದ ನೆನಪುಗಳನ್ನು ಹೊತ್ತ ಆ ತೇಗದ ಬಾಗಿಲು ಅಷ್ಟು ಬೇಗ ಒಪ್ಪಲಿಲ್ಲ. ಮತ್ತೆ ಮತ್ತೆ ಹೊಡೆದಾಗ ಒಂದು ಸಣ್ಣ ನರಳಾಟದೊಂದಿಗೆ ಒಳಗಿನ ಅಗುಳಿ ಮುರಿದು ಅದು ವಿಶಾಲವಾಗಿ ತೆರೆಯಿತು. ಒಳಗೆ ಪ್ರವೇಶಿಸಿದ ಅವರ ಕಣ್ಣುಗಳು ಮೊದಲು ಕತ್ತಲೆಯೊಂದಿಗೆ ಹೊಂದಿಕೊಳ್ಳಲು ಸಮಯ ತೆಗೆದುಕೊಂಡವು. ನಂತರ ಕಂಡ ದೃಶ್ಯ ಅದು ಹೃದಯ ಒಡೆಯುವಂತಿತ್ತು. ಸ್ವಾಗತ ಕೋಣೆಯ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಗಾಜಿನ ಕಪಾಟಿನ ಒಂದು ಭಾಗ ಒಡೆದು ನೆಲದ ಮೇಲೆ ಚದುರಿ ಹೋಗಿತ್ತು. ಆ ದೃಶ್ಯದ ಭೀಕರತೆಯಿಂದ ಅವರು ಕೋಣೆಗೆ ಹೆಜ್ಜೆ ಇಟ್ಟಾಗ ಹಾಸಿಗೆಯ ಪಕ್ಕದಲ್ಲಿ ನೆಲದ ಮೇಲೆ ಗೌರಮ್ಮನವರ ಚಲನರಹಿತ ದೇಹ. ಸೀರೆಯ ಸೆರಗು ಕುತ್ತಿಗೆಯಲ್ಲಿ ಗಂಟಿಕ್ಕಿ ಬಿಗಿದು ನಿರ್ವಿಕಾರ ಕಣ್ಣುಗಳು ಹೊರಗೆ ತಳ್ಳಿ ಶೂನ್ಯದತ್ತ ನೋಡುತ್ತಿದ್ದವು. ಕೋಣೆಯ ಕಪಾಟು ತೆರೆದು ಬಿದ್ದಿದೆ, ಬಟ್ಟೆಗಳು ಮತ್ತು ಪೆಟ್ಟಿಗೆಗಳನ್ನು ಎಳೆದು ಚೆಲ್ಲಲಾಗಿದೆ. ಅಯ್ಯೋ, ನನ್ನ ಅಮ್ಮ! ಗೋಪಾಲನ ಗೋಳಾಟವು ಆ ಮನೆಯ ಮೌನವನ್ನು ಭೇದಿಸಿ ಹೊರಗೆ ಹರಡಿತು. ಅದು ಕೇವಲ ಒಂದು ಗೋಳಾಟವಾಗಿರಲಿಲ್ಲ, ಇಡೀ ಗ್ರಾಮದ ಸಾಮೂಹಿಕ ಅಳುವಿನ ಆರಂಭವಾಗಿತ್ತು. ಸೈರನ್ ಮೊಳಗಿಸಿ ಪೊಲೀಸ್ ಜೀಪ್ ದೊಡ್ಡ ಮನೆಯ ತುಕ್ಕು ಹಿಡಿದ ಗೇಟ್ ದಾಟಿ ಅಂಗಳಕ್ಕೆ ನುಗ್ಗಿತು. ಸುದ್ದಿ ತಿಳಿದು ಓಡಿಬಂದ ಗ್ರಾಮಸ್ಥರ ಅಡಗಿದ ಮಾತುಕತೆಗಳು ವಾತಾವರಣದಲ್ಲಿ ತುಂಬಿದ್ದವು. ಇನ್ಸ್ಪೆಕ್ಟರ್ ರಾಜೇಶ ಜೀಪ್ನಿಂದ ಇಳಿದರು. ಜನಸಮೂಹ ಅವರಿಗೆ ದಾರಿ ಮಾಡಿಕೊಟ್ಟಿತು. ಮನೆಯ ಹೂಮುಖದಲ್ಲಿ ನೆರೆಹೊರೆಯ ಗೋಪಾಲ ಬೆಂಡಾದ ಮುಖದಿಂದ ನಿಂತಿದ್ದ. ಸಾರ್ನಾನು ಬೆಳಿಗ್ಗೆ ಹಾಲು ತಂದಾಗ ಗೋಪಾಲನ ಮಾತುಗಳು ತುಂಡಾದವು. ರಾಜೇಶ ಏನನ್ನೂ ಮಾತನಾಡದೆ ಒಳಗೆ ನಡೆದರೂ ತಣ್ಣಗಾದ ಮೌನ ಒಳಗೆ ತಂಗಿತ್ತು. ಹಾಲ್ನಲ್ಲಿನ ದೃಶ್ಯ ಅವರ ಅನುಭವಿಯ ಕಣ್ಣುಗಳಿಗೆ ಹಲವನ್ನು ಸ್ಪಷ್ಟಪಡಿಸಿತು. ಹಾಸಿಗೆಯ ಮೇಲೆ ನಿಶ್ಚಲವಾಗಿ ಮಲಗಿದ್ದ ಗೌರಮ್ಮನವರ ದೇಹ, ಚೆಲ್ಲಾಪಿಲ್ಲಿಯಾಗಿದ್ದ ವಸ್ತುಗಳು, ತೆರೆದಿದ್ದ ಕಪಾಟು. ನೋಡಲು ಇದೊಂದು ಕಳ್ಳತನದ ಮಧ್ಯೆ ನಡೆದ ಕೊಲೆ ಎಂದು ಯಾರಾದರೂ ಭಾವಿಸಬಹುದು. ಆದರೆ ಇನ್ಸ್ಪೆಕ್ಟರ್ ರಾಜೇಶ ಅವರ ಕಣ್ಣುಗಳು ಅಲ್ಲಿನ ಕೃತಕತೆಯನ್ನು ಗುರುತಿಸಿದವು. ಕಪಾಟು ತೆರೆದಿದ್ದರೂ ಬೆಲೆಬಾಳುವ ಹಿತ್ತಾಳೆ ಪಾತ್ರೆಗಳಾಗಲಿ ಇತರ ಪುರಾತನ ವಸ್ತುಗಳಾಗಲಿ ಕಳೆದು ಹೋಗಿರಲಿಲ್ಲ. ಒಂದು ಕೊಲೆಯನ್ನು ಮುಚ್ಚಿಡಲು ಮಾತ್ರ ಮಾಡಿದ ಒಂದು ಕಳ್ಳತನದ ನಾಟಕ. ಸ್ವಲ್ಪ ಸಮಯದ ನಂತರ ವಿಧಿವಿಜ್ಞಾನ ತಂಡ ಮತ್ತು ಪೊಲೀಸ್ ಫೋಟೋಗ್ರಾಫರ್ ಬಂದರು. ಮನೆಯ ಪ್ರತಿಯೊಂದು ಮೂಲೆ ಮೂಲೆಯನ್ನು ಅವರು ಕ್ಯಾಮೆರಾದಲ್ಲಿ ಸೆರೆ ಹಿಡಿದರು, ಬೆರಳಚ್ಚುಗಳಿಗಾಗಿ ಹುಡುಕಿದರು. ಇನ್ಸ್ಪೆಕ್ಟರ್ ರಾಜೇಶ ನೆರೆಹೊರೆಯವರಿಂದ ಮತ್ತು ಗೋಪಾಲನಿಂದ ಹೇಳಿಕೆ ತೆಗೆದುಕೊಂಡರು. ಕೊನೆಯದಾಗಿ ನೀವು ಯಾವಾಗ ಗೌರಮ್ಮನವರನ್ನು ನೋಡಿದ್ದು? ಭಾನುವಾರ ಸಂಜೆ ಹೂಮುಖದ ಕಟ್ಟೆಯ ಮೇಲೆ ದೀಪ ಹಚ್ಚುವುದನ್ನು ನೋಡಿದ್ದೆ. ಅದು ಅಭ್ಯಾಸ. ನಂತರ ಹೊರಗೆ ಕಾಣಿಸಲಿಲ್ಲ, ಒಬ್ಬ ನೆರೆಹೊರೆಯವ ನೆನಪಿಸಿಕೊಂಡ. ಅವರು ಯಾರೊಂದಿಗೂ ಹೆಚ್ಚಾಗಿ ಮಾತನಾಡುವುದಿಲ್ಲಾದರೂ ಒಂದು ನಗು ಯಾವಾಗಲೂ ಆ ಮುಖದಲ್ಲಿರುತ್ತಿತ್ತು.
ಗ್ರಾಮದಾದ್ಯಂತ ಆ ಸುದ್ದಿ ಬೆಂಕಿಯಂತೆ ಹರಡಿತು. ಭಯ ಮತ್ತು ದುಃಖ ಪ್ರತಿಯೊಬ್ಬರ ಮುಖದಲ್ಲೂ ನೆರಳಾಡಿತು. ಯಾರಿಗೆ ಆ ಮುಗ್ಧ ತಾಯಿಯ ಮೇಲೆ ಇಷ್ಟು ಕ್ರೂರತೆ ತೋರಿಸಲು ಸಾಧ್ಯವಾಯಿತು? ಯಾವುದಕ್ಕಾಗಿ? ಉತ್ತರವಿಲ್ಲದ ಪ್ರಶ್ನೆಗಳು ಇಡೀ ಗ್ರಾಮದ ನಿದ್ದೆ ಕಸಿದವು. ಸಾಕ್ಷ್ಯ ಸಂಗ್ರಹ ಮುಂದುವರಿಯುತ್ತಿತ್ತು. ಅನುಭವಿ ಹೆಡ್ ಕಾನ್ಸ್ಟೇಬಲ್ ಒಬ್ಬರು ಕೋಣೆಯ ಹಾಸಿಗೆಯ ಕೆಳಗೆ ಟಾರ್ಚ್ ಹೊಡೆದು ನೋಡಿದರು. ಧೂಳು ಹಿಡಿದು ಬಿದ್ದಿದ್ದ ನೆಲದಲ್ಲಿ ಅಸಾಮಾನ್ಯವಾದ ಒಂದು ಬಿಳಿ ವಸ್ತು ಹೊಳೆಯುತ್ತಿತ್ತು. ಅವರು ಅದನ್ನು ತೆಗೆದುಕೊಂಡರು. ಸುರುಳಿ ಸುತ್ತಿದ ಒಂದು ಚಿಕ್ಕ ಕಾಗದದ ತುಂಡಾಗಿತ್ತು ಅದು. ಕೊಲೆಗಾರ ಯಾವುದೇ ಸಾಕ್ಷ್ಯ ಉಳಿಸುವುದಿಲ್ಲ ಎಂದು ಖಚಿತಪಡಿಸಿ ಮರಳಿದಾಗ ವಿಧಿಯಾದರೂ ಬಹುಶಃ ಆ ತಾಯಿಯ ಕೊನೆಯ ಕೂಗಿಗೆ ಕಿವಿಕೊಟ್ಟಿರಬಹುದು. ಕಾನ್ಸ್ಟೇಬಲ್ ಆ ಕಾಗದವನ್ನು ಇನ್ಸ್ಪೆಕ್ಟರರಿಗೆ ಹಸ್ತಾಂತರಿಸಿದರು. ರಾಜೇಶ ಗ್ಲೌಸ್ ಹಾಕಿದ ಕೈಗಳಿಂದ ಅದನ್ನು ಬಹಳ ಎಚ್ಚರಿಕೆಯಿಂದ ಬಿಚ್ಚಿದರು. ಹಳೆಯ ಕ್ಯಾಲೆಂಡರ್ನಿಂದ ಹರಿದ ತೆಗೆದ ಒಂದು ತುಂಡಾಗಿತ್ತು ಅದು. ಅದರಲ್ಲಿ ನಡುಗಿದ ಕೈಬರಹದಲ್ಲಿ ಮರಣದೊಂದಿಗೆ ಕೊನೆಯ ಒದ್ದಾಟದಲ್ಲಿ ಕೆತ್ತಿದ ಒಂದೇ ಒಂದು ಹೆಸರು. ಮೂರು ಅಕ್ಷರಗಳು: ಸಂತೋಷ. ಆ ಹೆಸರು ಇನ್ಸ್ಪೆಕ್ಟರರ ಹಣೆ ಸುಕ್ಕುಗಟ್ಟಿಸಿತು. ಇಷ್ಟು ಹೊತ್ತು ಚೆಲ್ಲಾಪಿಲ್ಲಿಯಾಗಿದ್ದ ಅನುಮಾನಗಳು ಒಂದು ಬಿಂದುವಿಗೆ ಕೇಂದ್ರೀಕೃತವಾದಂತೆ ಅವರಿಗೆ ಅನಿಸಿತು. ಯಾರು ಈ ಸಂತೋಷ? ಅವರು ಜೋರಾಗಿ ಕೇಳಿದರು. ಅಲ್ಲಿಯವರೆಗೆ ಮೌನವಾಗಿ ನಿಂತಿದ್ದ ಸುಕುಮಾರ್ ಅಣ್ಣ ಮುಂದೆ ಬಂದರು. ಸಾರದು ಗೌರಮ್ಮ ಅತ್ತಿಗೆಯವರ ತಂಗಿಯ ಮಗ. ಆಗಾಗ ಇಲ್ಲಿಗೆ ಬರುತ್ತಿದ್ದ. ತುಂಬಾ ಪ್ರೀತಿ ಇತ್ತು ಆ ಹುಡುಗನ ಮೇಲೆ ಅಮ್ಮನಿಗೆ. ಆ ಮಾತುಗಳು ಕೇಳಿದಾಗ ಇನ್ಸ್ಪೆಕ್ಟರರ ಮನಸ್ಸಿನಲ್ಲಿ ಅನುಮಾನದ ಬೀಜ ಆಳವಾಗಿ ಬೇರೂರಿತು. ಪ್ರೀತಿ ಕೆಲವೊಮ್ಮೆ ಅತಿ ದೊಡ್ಡ ಮೋಸದ ಗುಂಡಿಯಾಗಬಹುದು ಎಂದು ಅವರಿಗೆ ತಿಳಿದಿತ್ತು. ಮರಣವಾರ್ತೆ ತಿಳಿದು ಮಗ ಮೋಹನ ಮತ್ತು ಮಗಳು ಲಕ್ಷ್ಮೀ ದುಬೈಯಿಂದ ಮತ್ತು ನಾಡಿನಿಂದ ಮರುದಿನವೇ ಓಡಿಬಂದರು. ವಿಮಾನ ನಿಲ್ದಾಣದಿಂದ ನೇರವಾಗಿ ದೊಡ್ಡ ಮನೆಗೆ ಬಂದರು. ಬಿಳಿ ಬಟ್ಟೆಯಲ್ಲಿ ಸುತ್ತಿದ ಅಮ್ಮನ ಪ್ರಾಣವಿಲ್ಲದ ದೇಹ ಕಂಡು ಅವರು ಜೋರಾಗಿ ಅಳಲು ಶುರುಮಾಡಿದರು. ಅವರ ಗೋಳಾಟ ಆಕಾಶಕ್ಕೇರಿತು, ನೋಡುತ್ತಿದ್ದವರೆಲ್ಲರ ಕಣ್ಣುಗಳನ್ನು ತೇವಗೊಳಿಸಿತು. ಸೈರನ್ ಮೊಳಗಿಸಿ ಪೊಲೀಸ್ ಜೀಪ್ ದೊಡ್ಡಮನೆಯ ತುಕ್ಕು ಹಿಡಿದ ಗೇಟ್ ದಾಟಿ ಅಂಗಳಕ್ಕೆ ನುಗ್ಗಿತು. ಸುದ್ದಿ ತಿಳಿದು ಓಡಿಬಂದ ಗ್ರಾಮಸ್ಥರ ಅಡಗಿದ ಮಾತುಕತೆಗಳು ವಾತಾವರಣದಲ್ಲಿ ತುಂಬಿದ್ದವು. ಇನ್ಸ್ಪೆಕ್ಟರ್ ರಾಜೇಶ ಜೀಪ್ನಿಂದ ಇಳಿದರು. ಜನಸಮೂಹ ಅವರಿಗೆ ದಾರಿ ಮಾಡಿಕೊಟ್ಟಿತು. ಮನೆಯ ಹುಮುಖದಲ್ಲಿ ನೆರೆಹೊರೆಯ ಗೋಪಾಲ ಬೆಂಡಾದ ಮುಖದಿಂದ ನಿಂತಿದ್ದ. ಸಾರ್ನಾನು ಬೆಳಿಗ್ಗೆ ಹಾಲು ತಂದಾಗ ಗೋಪಾಲನ ಮಾತುಗಳು ತುಂಡಾದವು. ರಾಜೇಶ ಏನನ್ನೂ ಮಾತನಾಡದೆ ಒಳಗೆ ನಡೆದರು. ತಣ್ಣಗಾದ ಮೌನ ಒಳಗೆ ತಂಗಿತ್ತು. ಹಾಲ್ನಲ್ಲಿನ ದೃಶ್ಯ ಅವರ ಅನುಭವಿಯ ಕಣ್ಣುಗಳಿಗೆ ಹಲವನ್ನು ಸ್ಪಷ್ಟಪಡಿಸಿತು. ಹಾಸಿಗೆಯ ಮೇಲೆ ನಿಶ್ಚಲವಾಗಿ ಮಲಗಿದ್ದ ಗೌರಮ್ಮನವರ ದೇಹ, ಚೆಲ್ಲಾಪಿಲ್ಲಿಯಾಗಿದ್ದ ವಸ್ತುಗಳು, ತೆರೆದಿದ್ದ ಕಪಾಟು. ನೋಡಲು ಇದೊಂದು ಕಳ್ಳತನದ ಮಧ್ಯೆ ನಡೆದ ಕೊಲೆ ಎಂದು ಯಾರಾದರೂ ಭಾವಿಸಬಹುದು. ಆದರೆ ಇನ್ಸ್ಪೆಕ್ಟರ್ ರಾಜೇಶ ಅವರ ಕಣ್ಣುಗಳು ಅಲ್ಲಿನ ಕೃತಕತೆಯನ್ನು ಗುರುತಿಸಿದವು. ಕಪಾಟು ತೆರೆದಿದ್ದರೂ ಬೆಲೆಬಾಳುವ ಹಿತ್ತಾಳೆ ಪಾತ್ರೆಗಳಾಗಲಿ ಇತರ ಪುರಾತನ ವಸ್ತುಗಳಾಗಲಿ ಕಳೆದು ಹೋಗಿರಲಿಲ್ಲ. ಒಂದು ಕೊಲೆಯನ್ನು ಮುಚ್ಚಿಡಲು ಮಾತ್ರ ಮಾಡಿದ ಒಂದು ಕಳ್ಳತನದ ನಾಟಕ.
ಸ್ವಲ್ಪ ಸಮಯದ ನಂತರ ವಿಧಿವಿಜ್ಞಾನ ತಂಡ ಮತ್ತು ಪೊಲೀಸ್ ಫೋಟೋಗ್ರಾಫರ್ ಬಂದರು. ಮನೆಯ ಪ್ರತಿಯೊಂದು ಮೂಲೆ ಮೂಲೆಯನ್ನು ಅವರು ಕ್ಯಾಮೆರಾದಲ್ಲಿ ಸೆರೆ ಹಿಡಿದರು, ಬೆರಳಚ್ಚುಗಳಿಗಾಗಿ ಹುಡುಕಿದರು. ಇನ್ಸ್ಪೆಕ್ಟರ್ ರಾಜೇಶ ನೆರೆಹೊರೆಯವರಿಂದ ಮತ್ತು ಗೋಪಾಲನಿಂದ ಹೇಳಿಕೆ ತೆಗೆದುಕೊಂಡರು. ಕೊನೆಯದಾಗಿ ನೀವು ಯಾವಾಗ ಗೌರಮ್ಮನವರನ್ನು ನೋಡಿದ್ದು? ಭಾನುವಾರ ಸಂಜೆ ಹೂಮುಖದ ಕಟ್ಟೆಯ ಮೇಲೆ ದೀಪ ಹಚ್ಚುವುದನ್ನು ನೋಡಿದ್ದೆ. ಅದು ಅಭ್ಯಾಸ. ನಂತರ ಹೊರಗೆ ಕಾಣಿಸಲಿಲ್ಲ, ಒಬ್ಬ ನೆರೆಹೊರೆಯವ ನೆನಪಿಸಿಕೊಂಡ. ಅವರು ಯಾರೊಂದಿಗೂ ಹೆಚ್ಚಾಗಿ ಮಾತನಾಡುವುದಿಲ್ಲಾದರೂ ಒಂದು ನಗು ಯಾವಾಗಲೂ ಆ ಮುಖದಲ್ಲಿರುತ್ತಿತ್ತು. ಗ್ರಾಮದಾದ್ಯಂತ ಆ ಸುದ್ದಿ ಬೆಂಕಿಯಂತೆ ಹರಡಿತು. ಭಯ ಮತ್ತು ದುಃಖ ಪ್ರತಿಯೊಬ್ಬರ ಮುಖದಲ್ಲೂ ನೆರಳಾಡಿತು. ಯಾರಿಗೆ ಆ ಮುಗ್ಧ ತಾಯಿಯ ಮೇಲೆ ಇಷ್ಟು ಕ್ರೂರತೆ ತೋರಿಸಲು ಸಾಧ್ಯವಾಯಿತು? ಯಾವುದಕ್ಕಾಗಿ? ಉತ್ತರವಿಲ್ಲದ ಪ್ರಶ್ನೆಗಳು ಇಡೀ ಗ್ರಾಮದ ನಿದ್ದೆ ಕಸಿದವು. ಸಂತೋಷನ ತಪ್ಪೊಪ್ಪಿಗೆಯನ್ನು ಸ್ಟೇಷನ್ನಲ್ಲಿದ್ದವರು ಕೂಡ ಆಘಾತದಿಂದ ಕೇಳಿದರು. ನನಗೆ ಹಣದ ಅವಶ್ಯಕತೆಯಿತ್ತು. ಆನ್ಲೈನ್ ರಮ್ಮಿ ಆಡಿ ತುಂಬಾ ಸಾಲವಾಗಿತ್ತು. ಯಾರೂ ಸಹಾಯ ಮಾಡಲು ಇರಲಿಲ್ಲ. ದೊಡ್ಡಮ್ಮನ ಕಪಾಟಿನಲ್ಲಿ ಚಿನ್ನ ಮತ್ತು ಹಣ ಇತ್ತು ಎಂದು ನನಗೆ ಗೊತ್ತಿತ್ತು. ಅವನು ಹೇಳಲು ಶುರುಮಾಡಿದ. ಭಾನುವಾರ ರಾತ್ರಿ ಅವನು ಮತ್ತೆ ಮನೆಗೆ ಬಂದ. ಹಣ ಕೇಳಿದಾಗ ಗೌರಮ್ಮ ಕೊಡಲಿಲ್ಲ. ಹಿಂದೆ ಹಲವು ಬಾರಿ ಕೊಟ್ಟ ಹಣದ ಲೆಕ್ಕವನ್ನು ಅವರು ಕೇಳಿದರು. ಅದರಿಂದ ಅವರ ಮಾತುಕತೆ ಜಗಳಕ್ಕೆ ತಿರುಗಿತು. ಇನ್ನು ನಿನ್ನ ಮೋಸದ ಗುಂಡಿಗಳಲ್ಲಿ ಹಾಳು ಮಾಡಲು ನನ್ನ ಬಳಿ ಒಂದು ರೂಪಾಯಿ ಕೂಡ ಇಲ್ಲ. ನಿನ್ನನ್ನು ನಂಬಿದ್ದು ನನ್ನ ತಪ್ಪು, ಅವರು ನಿರ್ಧಾರವಾಗಿ ಹೇಳಿದರು. ಅದರಿಂದ ನಿಯಂತ್ರಣ ಕಳೆದುಕೊಂಡ ಸಂತೋಷ ಅವರನ್ನು ತಳ್ಳಿ ಹಾಸಿಗೆಯ ಮೇಲೆ ಹಾಕಿದ. ಕಪಾಟಿನ ಕೀಲಿಗಾಗಿ ಹೋರಾಟ ನಡೆಯುತ್ತಿದ್ದಾಗ ಗೌರಮ್ಮ ಹಾಸಿಗೆಯ ಪಕ್ಕದ ಮೇಜಿನ ಮೇಲೆ ಇದ್ದ ಒಂದು ಪೆನ್ ಮತ್ತು ಕ್ಯಾಲೆಂಡರ್ನ ಹರಿದ ತುಂಡನ್ನು ಕೈಯಲ್ಲಿ ತೆಗೆದುಕೊಂಡರು. ಅವನ ಹೆಸರನ್ನು ಬರೆಯಲು ಪ್ರಯತ್ನಿಸುತ್ತಿರುವುದನ್ನು ಕಂಡ ತಕ್ಷಣ ಸಂತೋಷನಿಗೆ ಉನ್ಮಾದವಾಯಿತು. ಬೇರೇನೂ ಯೋಚಿಸದೆ ಅವರ ಕುತ್ತಿಗೆಯಲ್ಲಿದ್ದ ಸೀರೆಯ ಸೆರಗನ್ನು ಅವನು ಬಿಗಿದ. ಉಸಿರಿಗಾಗಿ ಒದ್ದಾಡುತ್ತಿದ್ದರೂ ಆ ತಾಯಿಯ ಕಣ್ಣುಗಳಲ್ಲಿ ಭಯವಿರಲಿಲ್ಲ. ಬದಲಿಗೆ ತಾನು ಸ್ವಂತ ಮಗನಂತೆ ಪ್ರೀತಿಸಿದವನು ಮೋಸ ಮಾಡಿದ ನೋವು ಮತ್ತು ನಿರಾಸೆಯಿತ್ತು. ಸಾಯುವ ಕೊಂಚ ಮುನ್ನ ಹಿಡಿದಿದ್ದ ಬೆರಳುಗಳ ನಡುವೆ ಆ ಕಾಗದದ ತುಂಡನ್ನು ಅವರು ಬಿಗಿಯಾಗಿ ಹಿಡಿದರು. ಆ ದೃಶ್ಯದ ಕ್ರೂರತೆ ಮತ್ತು ಭೀಕರತೆಯನ್ನು ಕೇಳಿದವರೆಲ್ಲರ ಮನಸ್ಸಿನಲ್ಲಿ ಅಳಿಸಲಾಗದ ಒಂದು ಗಾಯವಾಯಿತು. ಗೌರಮ್ಮನವರ ಅಂತ್ಯಕ್ರಿಯೆಗಳಿಗಾಗಿ ಇಡೀ ಗ್ರಾಮವು ಆ ಮನೆಯ ಅಂಗಳದಲ್ಲಿ ಸೇರಿತು. ಚಿತೆಗೆ ಬೆಂಕಿ ಹಚ್ಚುವಾಗ ಮಗ ಮೋಹನ ಜೋರಾಗಿ ಅಳಲು ಶುರುಮಾಡಿದ. ಆದರೆ ಆ ಕಣ್ಣೀರಿಗೆ ಹೊರನೋಟದ ಬಣ್ಣವಿತ್ತು. ಅದಕ್ಕಿಂತ ಹೆಚ್ಚು ಪ್ರಾಮಾಣಿಕತೆ. ಒಂದು ರೀತಿಯ ಮರಗಟ್ಟಿದ ಸ್ಥಿತಿಯಲ್ಲಿ ದೂರ ನಿಂತಿದ್ದ ಗೋಪಾಲ ಮತ್ತು ರಾಮನ ಹಾಗೂ ಸುಕುಮಾರ್ ಅಣ್ಣನ ಕಣ್ಣುಗಳಿಂದ ಜಾರಿಬಿದ್ದ ಮೌನವಾದ ಹನಿಗಳಲ್ಲಿತ್ತು. ಅವರಿಗೆ ಕಳೆದುಹೋಗಿದ್ದು ಒಂದು ಸಂಬಂಧಿಯನ್ನಲ್ಲ, ಪ್ರತಿದಿನವೂ ಒಂದು ನಗು ಮತ್ತು ವಾತ್ಸಲ್ಯದಿಂದ ತಮ್ಮನ್ನು ಸ್ವಂತವೆಂದು ನೆನಪಿಸಿದ ಒಬ್ಬ ತಾಯಿಯನ್ನೇ ಆಗಿತ್ತು. ಆ ಮನೆಯ ಐಶ್ವರ್ಯ ಮತ್ತು ಬೆಳಕಾಗಿದ್ದರು ಅವರಿಗೆ ಗೌರಮ್ಮ.
ಎಲ್ಲಾ ವಿಧಿವಿಧಾನಗಳು ಮುಗಿದು ಮೋಹನ ಮತ್ತು ಲಕ್ಷ್ಮಿ ಆ ಮನೆಯಲ್ಲಿ ಒಬ್ಬರೇ ಆದರು. ದಿನಗಳ ನಂತರ ಊರಿಗೆ ಮರಳಲು ಸಿದ್ಧತೆ ನಡೆಸುತ್ತಿದ್ದಾಗ ಮನೆ ಸ್ವಚ್ಛಗೊಳಿಸುವಾಗ ಅಮ್ಮನ ಹಳೆಯ ಒಂದು ದಿನಚರಿ ಅವರಿಗೆ ಸಿಕ್ಕಿತು. ಧೂಳು ಹಿಡಿದ ಅದರ ಪುಟಗಳನ್ನು ಅವರು ತಿರುಗಿಸಿದರು. ಅದರಲ್ಲಿ ತುಂಬಿದ್ದು ತಮ್ಮ ಬಾಲ್ಯದ ನೆನಪುಗಳು ಮತ್ತು ತಮ್ಮ ಬಗ್ಗೆ ಇದ್ದ ಪ್ರಾರ್ಥನೆಗಳಾಗಿತ್ತು. ಇಂದು ಮೋಹನ ಕರೆ ಮಾಡಿದ್ದ, ಅವನಿಗೆ ತುಂಬಾ ಕೆಲಸವಿದೆಯೆಂದ. ಪರವಾಗಿಲ್ಲ, ನನ್ನ ಮಗು ಸುಖವಾಗಿದ್ದರೆ ಸಾಕು. ಇಂದು ಲಕ್ಷ್ಮಿಯ ಹುಟ್ಟಿದ ಹಬ್ಬ, ಅವಳಿಗೆ ಇಷ್ಟವಾದ ಒಬ್ಬಟ್ಟು ಮಾಡಿದೆ. ಇಲ್ಲಿ ಒಬ್ಬಳೇ ಕುಳಿತು ತಿಂದೆ. ನನ್ನ ಮಗಳು ಲೋಕದ ಎಲ್ಲೇ ಇರಲಿ ಸಂತೋಷವಾಗಿರಲಿ ಎಂದು ಪ್ರಾರ್ಥಿಸಿದೆ. ಪ್ರತಿ ಸಾಲುಗಳು ಒಂದು ಬೆಂಕಿಯ ಕೆಂಡದಂತೆ ಅವರ ಎದೆಯ ಮೇಲೆ ಬಿತ್ತು. ತಡವಾಗಿ ಬಂದ ಒಂದು ಅರಿವಿನಲ್ಲಿ ಅವರು ಸ್ವತಃ ಶಪಿಸಿಕೊಂಡರು. ಪ್ರೀತಿ ಕೊಡಬೇಕಾದ ಸಮಯದಲ್ಲಿ ಕೊಡದೆ ಮರಣದ ನಂತರ ಗೋಳಾಡುವುದರಲ್ಲಿ ಏನು ಅರ್ಥವಿದೆ? ಆ ದೊಡ್ಡ ಮನೆ ತನ್ನ ಕಂಬಗಳು ಮತ್ತು ಗೋಡೆಗಳಿಂದ ಅವರನ್ನು ನೋಡಿ ವ್ಯಂಗ್ಯವಾಡುತ್ತಿರುವಂತೆ ಅನಿಸಿತು. ಅಮ್ಮನ ನೆನಪುಗಳು ಒಂದು ಭೂತದಂತೆ ಆ ಮನೆಯ ಪ್ರತಿ ಮೂಲೆಯಲ್ಲೂ ಅವರನ್ನು ಕಾಡಿದವು. ತಿಂಗಳುಗಳು ಕಳೆದುಹೋದವು. ದೊಡ್ಡ ಮನೆ ಯಾರೂ ಇಲ್ಲದೆ ಬೀಗ ಹಾಕಿ ಉಳಿಯಿತು. ಅದರ ಗೇಟ್ನಲ್ಲಿ ಗಾಳಿಯಲ್ಲಿ ಆಡುವ ತುಕ್ಕು ಹಿಡಿದ ಒಂದು ಬೋರ್ಡ್ ನೇತಾಡುತ್ತಿತ್ತು, ಮಾರಾಟಕ್ಕಿದೆ. ಪ್ರತಿದಿನ ಬೆಳಿಗ್ಗೆ ಆ ದಾರಿಯಲ್ಲಿ ಹೋಗುವಾಗ ಹಾಲು ಮಾರುವ ಗೋಪಾಲ ಒಂದು ಕ್ಷಣ ಅಲ್ಲಿ ನೋಡಿ ನಿಲ್ಲುತ್ತಾನೆ. ಅವನ ಮನಸ್ಸಿನಲ್ಲಿ ಗೇಟ್ ತೆರೆದು ನಗುವಿನೊಂದಿಗೆ ಹಾಲಿನ ಪಾತ್ರೆಯೊಂದಿಗೆ ನಿಂತಿರುವ ಗೌರಮ್ಮನವರ ರೂಪ ಮೂಡುತ್ತದೆ. ರಕ್ತ ಸಂಬಂಧಗಳಿಗಿಂತಲೂ ದೊಡ್ಡದು ಕೆಲವೊಮ್ಮೆ ಪ್ರೀತಿಯ ಸಂಬಂಧಗಳು ಎಂದು ಆ ಗ್ರಾಮಕ್ಕೆ ಕಲಿಸಿದ ಒಂದು ಮೌನವಾದ ಸ್ಮಾರಕವಾಗಿ ಆ ಮನೆಯಲ್ಲಿ ಉಳಿಯಿತು. ನೆನಪುಗಳಲ್ಲಿ ಮಾತ್ರ ಬದುಕುವ ಒಬ್ಬ ತಾಯಿಯ ಮತ್ತು ಆ ನೆನಪುಗಳನ್ನು ಜೀವಂತವಾಗಿ ಹೃದಯ.